ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ಇವತ್ತು ನನ್ನ ಮಗಳದು ಬರ್ತಡೇ, ಡಿಸೆಂಬರ್ ಟ್ವೆಂಟಿ ಏಯ್ಟ್ದು ಇದು ಲಾಗು ನಾನು ಇವತ್ತು ಪೋಸ್ಟ್ ಮಾಡ್ತಾಯಿದ್ದೀನಿ. ಸಾರಿ, ಒಂದು ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಹಾಕೋಕ್ಕೆ. ಒಂದು ಸ್ವಲ್ಪ ನಿಮ್ಗೆ ಗೊತ್ತಿರೋ ಹಾಗೆ ಹಬ್ಬ ಎಲ್ಲ ಆಯಿತು, ಅದಾಗಿದ್ಮೇಲೆ ನ್ಯೂ ಇಯರ್ ಇತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಡಿಸೆಂಬರ್ ಟ್ವೆಂಟಿ ಏಯ್ಟ್ದು ನನ್ನ ಮಗಳದು, ನಮ್ಮ ಸಹನ ಬ್ಲೆಸ್ಸಿ ದೊಡ್ಡ ಮಗಳದು ಬರ್ಡೇ. ಹಾಗಾಗಿ ಒಂದು ಸ್ವಲ್ಪ ಡ್ರೆಸ್ ತರೋಕ್ಕೆ ಬಿ ಎಸ್ ಸಿ ಚನ್ನಬಸಪ್ಪ ಶಾಪ್ಗೆ ಹೋಗಿದ್ವಿ ನಾವು. ಮಕ್ಕಳಿಗೆಲ್ಲ ಒಂದು ಸ್ವಲ್ಪ ಡ್ರೆಸ್ ಎಲ್ಲ ತೊಗೊಂಡು ಬಂದ್ವಿ. ಎಲ್ಲ ಗೊತ್ತಿರೋ ಹಾಗೆ ಅಲ್ಲಂತೂ ಆ ಶಾಪಲ್ಲಿ ಸೀರೆಗಳಂತೂ ತುಂಬ ಫೇಮಸ್ಸು. ಇಡೀ ರಾಜ್ಯದಲ್ಲೇ ತುಂಬ ಸೀರೆಗಳು ಅಂದರೆ ಅಲ್ಲೇ ಫೇಮಸ್ಸು ಅಂತ ಗೊತ್ತಿರುತ್ತೆ. ಮಕ್ಕಳ ಬಟ್ಟೆನೂ ಹಾಗೆ ತುಂಬ ಕ್ವಾಲಿಟಿ, ತುಂಬ ಚೆನ್ನಾಗಿರುತ್ತೆ. ಪ್ರೈಸು ಅಷ್ಟೇ ನಮಗೆ ತಕ್ಕಂಗೆ ಇರುತ್ತೆ. ಅಲ್ಲೇ ಹೋಗ್ಬಿಟ್ಟು ಮಕ್ಕಳಿಗೆ ಒಂದು ಸ್ವಲ್ಪ ನ್ಯೂ ಇಯರ್ಗೆಲ್ಲ ಡ್ರೆಸ್ ತೊಗೊಂಡ್ವಿ. ಅದೇ ರೀತಿ ಬ್ಲೆಸ್ಸಿಗೂ ಬರ್ಡೇ ಇತ್ತಲ್ಲ, ಅವಳಿಗೆ ಎರಡು ಜೊತೆ ಡ್ರೆಸ್ ತೊಗೊಂಡು ಇನ್ನು ಮಿಕ್ಕಿ ಮಕ್ಕಳಿಗೆಲ್ಲ ನಾವು ಒಂದೊಂದು ಜೊತೆ ತೊಗೊಂಡು ಬಂದ್ವಿ. ನಿಮಗೆ ಗೊತ್ತಿರೋ ಹಾಗೆ ಕ್ರಿಸ್ಮಸ್ದು ಎಲ್ಲ ಹಾಕಿದ್ದೆ ನಾನು ವೀಡಿಯೋ. ಇದು ನ್ಯೂ ಇಯರ್ಗೆ ಹಾಗೆ ಡ್ರೆಸ್ ಎಲ್ಲ ತೊಗೊಂಡ್ವಿ, ಅದನ್ನೆಲ್ಲ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನೆಲ್ಲ ನ್ಯೂ ಇಯರ್ದು ಆಗಲೇ ಹಾಕ್ಕೊಂಡ್ರು ಡ್ರೆಸ್ಸು. ಪಿಕ್ನೂ ಹಾಕಿದ್ದೀನಿ, ನಾನು ಪೋಸ್ಟ್ ಮಾಡಿದ್ದೀನಿ ಕಮ್ಯುನಿಟಿ ಪೋಸ್ಟಲ್ಲಿ ಫೋಟೋವನ್ನು. ಎಲ್ಲ ಡ್ರೆಸ್ ಎಲ್ಲ ಆಗಿದ್ಮೇಲೆ ಹಿಂದಿನ ದಿನ ಬರ್ಡೇ ಹಿಂದಿನ ದಿನ ಹೋಗಿದ್ವಿ. ನೆಕ್ಸ್ಟು ಟ್ವೆಂಟಿ ಸೆವೆನ್ಗೆ, ಡಿಸೆಂಬರ್ ಟ್ವೆಂಟಿ ಸೆವೆನ್ಗೆ. ಇದು ಡಿಸೆಂಬರ್ ಟ್ವೆಂಟಿ ಏಯ್ಟ್ಗೆ ಬರ್ಡೇ. ನೋಡ್ತಾ ಇರ್ಬೋದು ನನ್ನ ಮಗಳು ಎಷ್ಟು ಕ್ಯೂಟಾಗಿದ್ದಾಳೆ ಅಂತೇಳ್ಬಿಟ್ಟು ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಫುಲ್ ಖುಷಿ ಏನಂದರೆ ಮಕ್ಕಳು ಎಲ್ಲ ಕೇಕ್ ಕಟ್ ಮಾಡಬೇಕಂದ್ರೆ ಫುಲ್ ಖುಷಿ ಅಲ್ವಾ, ಒಬ್ರಿಗೊಬ್ರು ಮಕ್ಕಳೆಲ್ಲ ಬಂದಿದ್ದರು. ಇಲ್ಲಿ ನೋಡ್ರಿ ನಮ್ಮ ಸಾಕ್ಷಿ ಪಾಪು ಎಷ್ಟು ಕ್ಯೂಟಾಗಿದ್ದಾಳೆ. ನಮ್ಮ ಸಾಕ್ಷಿ ಪಾಪುಗಂತೂ ಫುಲ್ ಖುಷಿ ಕೇಕ್ ನೋಡಿಬಿಟ್ಟು.
ಕೇಕ್ ಕಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಾಯಿತು. ಮಕ್ಳಿಗಂತೂ ತುಂಬ ಖುಷಿ ಆಯಿತು. ಒಬ್ರಿಗೊಬ್ರು ತುಂಬ ಖುಷಿಯಿಂದ ಎಂಜಾಯ್ ಮಾಡಿದ್ರು. ನಿಜವಾಗ್ಲೂ ಮಕ್ಕಳು ನೋಡ್ತಿದ್ರೆ ತುಂಬ ಖುಷಿ ಆಗುತ್ತೆ. ನಮ್ಮ ನಾವೆಷ್ಟೇ ದೊಡ್ಡವರಾಗಿ ನಮಗೆ ಮಕ್ಕಳಾದ್ರೂ ಈ ಮಕ್ಕಳನ್ನೆಲ್ಲ ಒಂದ್ಸರಿ ನಾವು ನೋಡ್ತಾ ಇದ್ದರೆ ಈ ಮಕ್ಕಳ ಥರ ನಾವಿದ್ದಾಗೆ ಆ ಲೈಫೇ ಚೆನ್ನಾಗಿತ್ತಲ್ವಾ ಅನ್ನಿಸ್ತಾ ಇರುತ್ತೆ. ಕೆಲವೊಂದು ಸಾರಿ ಆ ಮಕ್ಕಳ ಲೈಫೇ ತುಂಬ ಚೆನ್ನಾಗಿರುತ್ತೆ. ಯಾವ ಥರ ಟೆನ್ಷನ್ ಇರಲ್ಲ, ಯಾವ ಥರ ಒಂದು ಏನು ಟೆನ್ಷನೇ ಇರಲ್ಲ, ಆರಾಮಾಗಿರ್ಬೋದಾಗಿತ್ತು ಮಕ್ಕಳ ಜೀವನದಲ್ಲಿ ಇರಬೇಕಾದ್ರೆ. ಇವಾಗ ನಮಗೊಂದು ಫ್ಯಾಮಿಲಿ, ನಮಗೆ ಮಕ್ಕಳು, ನಮಗೆ ರೆಸ್ಪಾನ್ಸ್ ಅಂತ ಎಷ್ಟೊಂದು ಇರುತ್ತೆ. ಎಲ್ಲ ನಾವು ಒಂದು ಕಡೆ ಈ ಥರ ಮಕ್ಕಳನ್ನೆಲ್ಲ ನೋಡ್ತಿರ್ಬೇಕಾದ್ರೆ ಹಳೇದಂತೂ ತುಂಬ ನೆನಪಾಗ್ಬಿಡುತ್ತೆ. ಒಂದು ಕಡೆ ನಾವು ಯೋಚನೆ ಮಾಡಿದ್ರೆ ಈ ಥರ ಮಕ್ಕಳಾಗಿ ನಾವು ಚಿಕ್ಕ ಚಿಕ್ಕವರಿದ್ದಾಗೆ ಮಕ್ಕಳ ಲೈಫೇ ತುಂಬ ಚೆನ್ನಾಗಿ ಅನಿಸುತ್ತೆ ಅಲ್ವಾ? ನನ್ನಾಗೆ ನೀವು ಯಾರಾದರೂ ಯೋಚನೆ ಮಾಡ್ತಿದ್ರೆ ಹಾಗಾದರೆ ಒಂದು ಫಟಾಫಟ್ ಅಂತೇಳಿ ಕಮೆಂಟ್ ಹಾಕಿಬಿಡಿ ನೋಡೋಣ. ಇದು ನೋಡ್ತಾ ಇರ್ಬೋದು ನಮ್ಮ ಕೀರ್ತನ, ನಮ್ಮ ಮನೆಯವರು ಅಕ್ಕನ ಮಗಳು. ಎಲ್ಲ ಮುಗೀತು, ಕೇಕ್ ಕಟ್ಟಿಂಗು, ಡ್ಯಾನ್ಸು ಎಲ್ಲ ಫುಲ್ ಖುಷಿಯಿಂದ ಎಂಜಾಯ್ ಮಾಡಿದ್ರು ಮಕ್ಕಳು. ಅದಾಗಿದ್ಮೇಲೆ ಕೇಕು ಖಾರವನ್ನು ಮಕ್ಕಳಿಗೆ ಎಲ್ಲ ಕೊಟ್ವಿ. ಒಂದು ಸ್ವಲ್ಪ ನಾನು ಕ್ಯಾರೆಟ್ ಹಲ್ವಾ ಮಾಡಿದ್ನಲ್ವಾ ಮಗಳ ಬರ್ಡೇಗೆ ಅಂತೇಳ್ಬಿಟ್ಟು ಕ್ಯಾರೆಟ್ ಹಲ್ವಾನು ಹಾಕಿದೆ, ಮಕ್ಕಳಿಗೆಲ್ಲ ಕೊಟ್ಟೆ. ಅವರಂತೂ ಆಂಟಿ ತುಂಬ ಚೆನ್ನಾಗಿದೆ ಅಂದರು. ಇಷ್ಟೇ ಇವತ್ತಿನ ವ್ಲಾಗು. I hope ಎಲ್ಲರೂ ಫುಲ್ ವಿಡಿಯೋ ನೋಡಿರ್ತೀರಾ ಅಂತ ಅಂದ್ಕೊತಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you all.